ಹಾಯ್, ನಮಸ್ಕಾರ ಮಾತೆರೆಗ್ಲ ಮಾತೆರೆಗ್ಲ ಹ್ಯಾಪಿ ಚೌತಿ. ನಮ್ಮ ಇತ್ತೆ ರೆಡಿ ಆದ ಹೇಮಕ್ಕನ ಇಲ್ಲಡೆ ಪೋವೊಂದುಲ್ಲ ಚೌತಿ ಸೆಲೆಬ್ರೇಟ್ ಮಲ್ಪರೆ. ನಮ್ಮ ಇಲ್ಲಡೆ ಮಲ್ತದಾಂಡ ಅಂಚ ಪೂರ ಹೇಮಕ್ಕನ ಇಲ್ಲಡೆ ಪಿದಡ್ದ್ ಪೋವೊಂದುಲ್ಲ. ಪ್ರತಿ ವರ್ಷ ಹೇಮಕ್ಕನಲ್ಪನೆ ನಮ್ಮ ಒಟ್ಟಾದ ಚೌತಿ ಸೆಲೆಬ್ರೇಟ್ ಮಲ್ಪುನು ಪಂಡ ಅಕ್ಲನಕ್ಲ ಇಲ್ಲಡೆ ಸೆಲೆಬ್ರೇಟ್ ಮಲ್ಪೆರ್, ಬೊಕ್ಕ ಒಟ್ಟಾದ ಹೇಮಕ್ಕನ ಇಲ್ಲಡೆ ಮಲ್ಪುನು. ಅಂಚ ಪಿದಡ್ದ್ ಪೋವೊಂದುಲ್ಲ. ಸಾಯಿಬಲ್ ಈರ್ನ ಡ್ರೆಸ್ ತೋಜಲೆ. ಹಾಂ, ಇಂಚ ತಿರ್ಗ್ಲೆ. ಸಾಯಿನ ಕುರ್ತಲ ಜೀನ್ಸ್ಲ ಶೋಕುಂಡು. ಇನಿ ಗ್ರೂಪ್ ಡಿಸ್ಕಸ್ ಆವೊಂದಿತ್ತಂಡ ಏನು ಔಟ್ಫಿಟ್ ಪಾಡ್ನು ಒಂದು ಡ್ರೆಸ್ ಸಾರಿ ಅದಾದನ ಪಂಡದು. ಯಾನು ಡ್ರೆಸ್ ಪಾಡ್ನು ಒಂದು ಫಿಕ್ಸ್ ಆದಿತ್ತೆ, ಬಟ್ ಎಂಕ್ ಓಲ ತಿಕ್ಕಿಜಿ. ಬೊಕ್ಕ ಸಾರಿ ಇತ್ತಂಡ ಕೆಲವೆರ್ ಸಾರಿ ಪಾಡ್ನು ಪಂಡೇರ್, ಅಂಚ ಬೊಕ್ಕ ಸಾರಿ ಪಾಡ್ಗ ಪಂದಾಂಡ್. ಅಂಚ ಎನ್ನ ಸಾರಿಲ ಶೋಕುಂಡು ಪಂಡ ಸಿಂಪಲ್ ಸಾರಿ ಆಂಡ ವೇರ್ ಮಲ್ಪರೆ ಮಸ್ತ್ ಈಸಿ, ಒಂಜಿ ನಿಮಿಷ ವೇರ್ ಮನ್ಪೊಲಿ. ಅಂಚ ಯಾನ್ ಇಂಚ ರೆಡಿ ಆತೆ, ಸಿಂಪಲ್ ಆದ.
ಆನೆ ಮೋನೆದ ಸ್ವಾಮಿಯೇ ಇರೆ ಪಾದ ಸುಗಿತೊನುವೆ. ಆನೆ ಮೋನೆದ ಸ್ವಾಮಿಯೇ ಇರೆ ಪಾದ ಸುಗಿತೊನುವೆ. ಇರೆ ಪಾದ ಸುಗಿತೊನುವೆ. ಆನೆ ಮೋನೆದ ಸ್ವಾಮಿಯೇ.
ಶುಭ ಮಂಗಳ ಮಂಗಳ ಜಯ ಜಯ ಮಂಗಳ ಜಯ ಮಂಗಳ ನಿತ್ಯ ಶುಭ ಮಂಗಳ ಮಂಗಳ ನಿತ್ಯ ಶುಭ ಮಂಗಳ ಮಂಗಳ ಜಯ ನಿತ್ಯ ಶುಭ ಮಂಗಳ.
ದಾರಿ ದಾರಿ ನಿಗ್ಲೇನು. ಏನ್ ಚಿನ್ನಯ್ಯ, ಹೆಂಗ ಮರ್ಯಾದೆ ಇಜ್ಜಿ ತುಲೆಗೆ. ಅಲ್ಲಿ ಸುಪ್ಪಿ ಅಂಡಲ್ಲ ದಾರಿ ಬುಡಿಯಲ್ಲ.
ನಾನು ಮರ್ಯಾದೆ.
ಒಂದು ಮೂಲೆ ಎತ್ತನೇ ಸಲ ಪಾಡೋನು ತುಲೆ.
ಕಷ್ಟದಲ್ಲಿ.
ಹಾ. ಬೇ ತೂವರೆಜ್ಜೆ ಮದ್ವೆ ಮಿನಿ ಆತೇನ ಪನಂದ ಅತ್ತ ಮದ್ ಪನನ್ನೆ ಮದ್ವೆ ಮಿನಿ ಆತೆ ನಾನು ಹೆಚ್ಚಿ.